ಹಾಯ್, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ. Welcome back to my YouTube channel Shreyu's foodie and vlogs. ನಾನು ರಮ್ಯಾ.
ಬಸ್ಸಲ್ಲಿ ಬರಬೇಕಾದ್ರೆ ಸ್ವಲ್ಪ ಮಳೆ ಬರ್ತಿತ್ತು, ವೆದರ್ ಕೂಡ ಸ್ವಲ್ಪ ಕೋಲ್ಡ್ ಆಗಿತ್ತು. ಆಮೇಲೆ ಇಲ್ಲಿಗೆ ಬಂದಮೇಲೆ ನೀರು ಸ್ವಲ್ಪ ಚೇಂಜ್ ಆದ್ದರಿಂದ ನನ್ನ ಸ್ವಲ್ಪ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ. ಮತ್ತು ನನ್ನ ಹಸ್ಬೆಂಡ್ ಊರಿಗೆ ಬಂದಿರೋದ್ರಿಂದ ನಾನು ವ್ಲಾಗ್ಸ್ ಹಾಕೋದು ಕೂಡ ಸ್ವಲ್ಪ ಡಿಲೇ ಆಗ್ತಾಯಿದೆ, ಸಾರಿ. ನಾನು ನನ್ನ ಹಸ್ಬೆಂಡ್ ಊರಿಗೆ ಬರೋದ್ರೊಳಗಡೆ ಆಲ್ರೆಡಿ 7:30 ಆಗೋಗಿತ್ತು. ನಾನು ಬರೋಷ್ಟ್ರೊಳಗಡೆ ನಮ್ಮ ಅತ್ತೆ ನಾನು ಕೂಡ ಬಂದೆ. ನಾನು ಬರಬೇಕಾದ್ರೆ ಇಲ್ಲಿ ಸ್ವಲ್ಪ ಮಳೆಯೆಲ್ಲ ಇತ್ತು ಅಲ್ಲ, ಹಾಗಾಗಿ ಕರೆಂಟ್ ಕೂಡ ಹೋಗಿತ್ತು. ಹಳ್ಳಿ ಕಡೆ ಎಲ್ಲ ಕಾಮನ್ನಾಗಿ ಮಳೆ ಬಂದರೆ ಕರೆಂಟ್ ತೆಗಿತಾರೆ. ಇವಾಗ ಮಾಡ್ತಿರೋ ಹಬ್ಬ ಏನಪ್ಪ ಅಂದರೆ ಕಾರ ಹುಣ್ಣಿಮೆ ಅಂತ. ನಾನು ಇದೇ ಫಸ್ಟ್ ಟೈಮ್ ಹಬ್ಬಕ್ಕೆ ಬಂದಿರೋದು. ಇಷ್ಟು ದಿನ ಈ ಹಬ್ಬಕ್ಕೆ ಬರೋಕ್ಕಾಗಿರಲಿಲ್ಲ ಸಮ್ ಪ್ರಾಬ್ಲಮ್ಸಿಂದ. ನಿಮ್ಮೂರ ಕಡೆನೂ ಈ ಥರ ಹಬ್ಬ ಮಾಡಿದರೆ ಕಮೆಂಟ್ ಹಾಕ್ರಿ.
ಬೆಳಗ್ಗೆನೇ ದನದ ಕೊಟ್ಟಿಗೆ ಎಲ್ಲ ತೊಳೆದ್ಬಿಟ್ಟು, ಎತ್ತುಗಳನ್ನೆಲ್ಲ ತೊಳೆದ್ಬಿಟ್ಟು, ಏನೇನು ಪೂಜೆ ಬೇಕೋ ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ರು. ಅಂದರೆ ಬೇಗನೆ ಪೂಜೆ ಮಾಡ್ತಿದ್ರು. ನಾನು ಬಸ್ ಲೇಟ್ ಆಯಿತು, ನಾನು ಬರೋದ್ರಲ್ಲಿ ತುಂಬ ಲೇಟ್ ಆಯಿತು ಅಂತೇಳಿ, ಸರಿ ಅವಳು ಬಂದಮೇಲೆ ಪೂಜೆ ಮಾಡಿ, ನಾನು ಬಂದಮೇಲೆ ಪೂಜೆ ಮಾಡೋಣ ಅಂತ ಪಾಪ ಅವ್ರು ವೆಯ್ಟ್ ಮಾಡ್ತಿದ್ರಂತೆ. ನಾನು ಮಂಗಳವಾರನೇ ಹೋಗಬೇಕು ಅಂತ ಡಿಸೈಡ್ ಆಗಿತ್ತು, ಆದರೆ ಸಮ್ ರೀಸನಿಂದ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಬುಧವಾರ ಬೆಳಗ್ಗೆ ಹೊರಟೆ. ನಾನು ಅಂದ್ಕೊಂಡೆ ಬೇಗ ಒಂದು 6 ಗಂಟೆಗೆ ಬಸ್ ಹತ್ತಿದ್ರು ಸಂಜೆ 4 ಗಂಟೆಗೆಲ್ಲ ರೀಚ್ ಆಗ್ತೀನಿ, ಅಷ್ಟರೊಳಗಡೆ ಹೋಗ್ಬೋದು ಅಂದ್ಕೊಂಡೆ. ನಾನು ಹತ್ತಿದ್ದು 9:30 ಬಸ್ ಆದರೂ ಹೋಗಿದ್ದೆ 7:30 ಆಯಿತು ಊರಿಗೆ. ಅಮ್ಮ ಪರವಾಗಿಲ್ಲ, ಲೇಟ್ ಆದರೆ ಏನಾಯಿತು ಪೂಜೆ ಮಾಡ್ಬೋದು ಅಂತ ಹೇಳಿದರು. ಅವರೆಲ್ಲ ಅಣಿ ಮಾಡಿ ಇಟ್ಕೊಂಡಿದ್ರು, ಅಡುಗೆ ಅಂತ ಹೇಳಿ ಪ್ರತಿಯೊಂದು ರೆಡಿಯೆಲ್ಲ ಮಾಡಿ ಇಟ್ಕೊಂಡಿದ್ರು ಎಡೆಗೆ ಪ್ರತಿಯೊಂದಕ್ಕೂ. ಹಾಗೆ ಪೂಜೆಗೆ ಎಡೆಗೂ ಕೂಡ ರೆಡಿ ಮಾಡ್ಕೊಂಡಿದ್ರು. ಮನೆ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಅದನ್ನು ಕೂಡ ಎಡೆ ಎಲ್ಲ ಹಿಡಿದ್ಬಿಟ್ಟು ಬಂದು ಇಲ್ಲಿ ಬಂದು ನೆಲ ಎಲ್ಲ ಬಳಿದ್ಬಿಟ್ಟು, ಅಂದರೆ ಬಸವಣ್ಣಗೆ ನನ್ನ ಮೈದನ ಪೂಜೆ ಮಾಡ್ತಿದ್ದ. ಹಳ್ಳಿ ಕಡೆ ಎಲ್ಲ ಯಾವುದೇ ರೀತಿ ಸಂಪ್ರದಾಯ ಮರಿದೇ ಪೂಜೆ ಮಾಡ್ತಾರೆ. ಅದೇ ನಾವು ಬೆಂಗಳೂರಾಗಾದರೆ ನಾರ್ಮಲಾಗಿ ಪೂಜೆ ಮಾಡಿಕೊಂಡು ಊಟ ಮಾಡ್ತೀವಿ. ಆದರೆ ಇಲ್ಲೆಲ್ಲ ಹಾಗಲ್ವ, ಯಾಕಂದರೆ ಈಗ ಮಳೆಗಾಲ ಶುರುವಾದ ನಂತರನೇ ಬೇಸಾಯ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಈ ಥರ ಎಲ್ಲ ಕಾಳನ್ನ ನೆನೆಸ್ಬಿಟ್ಟು ನೈಟು ಅದನ್ನು ಚೆನ್ನಾಗಿ ಬೇಯಿಸಿ ಉಪ್ಪಾಕ್ಬಿಟ್ಟು ಬೇಯಿಸಿ, ಅಂದರೆ ಹೋದ ವರ್ಷನೇ ಬೆಳೆದಿರೋಂಥ ಕಾಳನ್ನು ಅವ್ರು ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರೆ. ಕಾರ ಹುಣ್ಣಿಮೆಗೆ ಈ ರೀತಿ ಸಂಪ್ರದಾಯವಾಗಿ ಮಾಡಬೇಕು ಅಂತ ಹೇಳಿ ಆ ಕಾಳನ್ನ ನೆನೆಸ್ಬಿಟ್ಟು ಉಪ್ಪಾಕಿ ಬೇಯಿಸ್ಬಿಟ್ಟು ಕೊಡ್ತಾರೆ ಬಸವಣ್ಣಗೆ ತಿನ್ನೋದಕ್ಕೆ. ಅದು ತಿನ್ನಬೇಕಾದ್ರೇ ಪೂಜೆ ಮಾಡ್ತಾಯಿದ್ದೆ ನನ್ನ ಮೈದ್ನ. ಎಲ್ಲ ಮೊದಲು ಪೂಜೆ ಮಾಡೋದು ನಾನು ದೀಪಕ್ಕೆ, ತದನಂತರ ದೇವರಿಗೆ ಬಸವಣ್ಣಗೆ ನಾವು ಪೂಜೆ ಮಾಡ್ತೀವಿ. ಕೆಲವು ಸೈಡ್ ಕೆಲವು ಥರ ಪೂಜೆ ಮಾಡ್ತಾರೆ, ಕೆಲವು ಸೈಡು ಹೂವೆಲ್ಲ ಮುಡ್ಸಿ ಆದಮೇಲೆ ದೀಪ ಹಚ್ತಾರೆ. ನಮ್ಮ ಸೈಡ್ ಹಾಗಲ್ಲ, ಮೊದಲಿಗೆ ದೇವ್ರಿಗೆ ದೀಪ ಹಚ್ಬಿಟ್ಟು ಮುಗಿಸ್ಕೊಂಡು ಆದ ನಂತರ ದೇವ್ರ ಪೂಜೆ ಕೂಡ ಮಾಡ್ತಾರೆ. ಅದು ಅವ್ರವ್ರ ಪದ್ಧತಿ ಕೂಡ ಆಗಿರುತ್ತೆ.
ನನ್ನ ಮೈದ ಕೂಡ ಪೂಜೆ ಮಾಡ್ತಿದ್ದ. ಆದರೆ ಕತ್ಲಾಗಿತ್ತಲ್ವ, ಅಂದರೆ ಲೈಟ್ ತುಂಬ ಮಳೆ ಬರ್ತಿತ್ತಲ್ವ, ಲೈಟ್ ಕೂಡ ಹೋಗಿತ್ತು. ತುಂಬ ಅಂದರೆ ಶಿವಮೊಗ್ಗಂತೂ ನಾನು ಬಸ್ ಇಳಿದ್ರು ಕೂಡ ಸಖತ್ ಮಳೆ ಬರ್ತಾಯಿತ್ತು. ಸ್ವಲ್ಪ ಗುಂಜು ಬರೋ ಥರ ಆಗ್ತಿತ್ತು, ಮತ್ತೆ ಜಾಸ್ತಿ ಆಗಿಬಿಡ್ತಿತ್ತು. ನಾನು ಊರಿಗೆ ಹೋದರೂ ಕೂಡ ಮಳೆ ನಿಂತಿರಲಿಲ್ಲ, ಅದೇ ಹಾಗಾಗಿ ಕರೆಂಟ್ ಹೋಗಿತ್ತು. ಆದರೂ ಕೂಡ ನಿಮಗೆ ಈ ನಮ್ಮೂರಲ್ಲಿ ಯಾವ ರೀತಿ ಹಬ್ಬ ಮಾಡ್ತಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಆದಷ್ಟು ನನಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮೈದನ ಫೋನಲ್ಲಿ ಟಾರ್ಚ್ ಹಾಕ್ಬಿಟ್ಟು ನನ್ನ ಫೋನಲ್ಲೂ ಟಾರ್ಚ್ ಹಾಕ್ಕೊಂಡು ವೀಡಿಯೋ ಮಾಡ್ತಿದ್ದೆ. ನಮ್ಮ ಪಾಪನೂ ಕೂಡ ಅಷ್ಟೇ, ನಮ್ಮ ಮಾವ ಎತ್ತಿಟ್ಕೊಂಡಿದ್ರಲ್ವ, ಅಲ್ಲಿ ನಿಂತ್ಕೊಂಡಿದ್ದ, ಕಂಬಿ ಮುಟ್ಟೋದು ಅದೆಲ್ಲ ಮಾಡ್ತಾಯಿದ್ದ. ಏನೂ ಮಾಡಲ್ಲ ಎತ್ತು ಕೂಡ, ಬಸವಣ್ಣ ಕೂಡ ಅಂದರೆ ರೂಢಿಯಾಗಿದೆ ಅಲ್ವಾ, ಹಾಗಾಗಿ ಅವು ಏನೂ ಕೂಡ ತೊಂದರೆ ಮಾಡ್ತಿದ್ದಿಲ್ಲ. ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಎಡೆಗೆ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು ಅತ್ತೆ. ಹೋಳಿಗೆ ಎಲ್ಲ ಮಾಡಿದ್ರಲ್ವ, ಹಾಗಾಗಿ ಅಂದರೆ ಕಾರುಣ್ವೆಗೆ ಹೋಳಿಗೆ ಮಾಡೇ ಮಾಡ್ತಾರೆ ಎತ್ತುಗಳಿಗೆ ಅಂತಲೇ. ಏನಕ್ಕೆ ಈ ರೀತಿ ಕಾಳಲ್ಲಿ ನೆನೆ ಹಾಕ್ಬಿಟ್ಟು ತಿನ್ನಿಸ್ತಾರೆ ಅಂದರೆ, ಬೇಸಾಯ ಮಾಡಬೇಕಾದ್ರೆ ಎತ್ತಿಗೆ ಶಕ್ತಿ ಬರಲಿ ಅಂತೇಳಿ ಅದೇ ಬೇಸಾಯ ಮಾಡಿರೋಂಥ ಕಾಳನ್ನೇ ವರ್ಷಾನುಗಟ್ಟಲೆ, ಅಂದರೆ ಈ ವರ್ಷ ಬೇಸಾಯ ಮಾಡಿದ್ದನ್ನ ಮುಂದಿನ ವರ್ಷಕ್ಕೆ ಕಾರುಣ್ವೆ ದಿವಸ ಎತ್ತುಗಳಿಗೆ ತಿನ್ನಿಸ್ತಾರೆ. ಅದೇ ರೀತಿ ಪದ್ಧತಿ ವರ್ಷ ವರ್ಷ ಕೂಡ ಪದ್ಧತಿ ಕೂಡ ಇರುತ್ತೆ ಅಂತೆ. ಹಾಗಾಗಿ ಅವ್ರು ಅದನ್ನೇ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತಾರಂತೆ ಎಲ್ಲ ಥರದ ಕಾಳನ್ನು, ಅಂದರೆ ಬೇಸಾಯ ಮಾಡಿರೋಂಥ ಕಾಳನ್ನ ಸ್ಟಾಕ್ ಮಾಡಿ ಇಟ್ಕೊಂಡು ಎತ್ತಿಗೆ ತಿನ್ನಿಸ್ತಾರೆ, ಅಂದರೆ ಬಸವಣ್ಣಗೆ ತಿನ್ನಿಸ್ತಾರಂತೆ. ತುಂಬ ಚೆನ್ನಾಗಿತ್ತು. ಈ ರೀತಿಯೆಲ್ಲ ಇನ್ನೂ ಹಳ್ಳಿಗಳಲ್ಲಿ ಪದ್ಧತಿ ಇದೆ ಅನ್ನೋದೇ ತುಂಬ ಖುಷಿ ಆಗುತ್ತೆ ನನಗಂತೂ. ಅಂದರೆ ನಾನು ಈ ಮದುವೆಗೆ ಸುಮಾರು ದಿವಸ ಆದರೂ ನಾನು ಹೋಗೋಕ್ಕಾಗಿರಲಿಲ್ಲ, ಹಾಗಾಗಿ ಹೋಗಿರಲಿಲ್ಲ. ಫಸ್ಟ್ ಟೈಮ್ ಹೋಗಿದ್ದು. ಅಂದರೆ ಇಲ್ಲಿ ಪಾಪು ಇದ್ನಲ್ವ ಅಂತ ಕರ್ಕೊಂಡು ಹೋಗಿದ್ದೆ. ತುಂಬ ಚೆನ್ನಾಗಿತ್ತು. ನನ್ನ ಮೈದ್ನ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಅತ್ತೆ ಕೂಡ ಎಡೆಗೆ ಅಂತ ಎಲ್ಲ ರೆಡಿ ಮಾಡಿದ್ರಲ್ವ, ಅದನ್ನು ಕೂಡ ಎಡೆ ಮಾಡಬೇಕು. ನಾವು ಮೊದಲಿಗೆ ದೀಪಕ್ಕೆ ಮೊದಲು ಎಡೆ ಮಾಡೋದು, ತದನಂತರ ದೇವರಿಗೆ ಎತ್ತಿಗೆ ಎಡೆ ಮಾಡ್ತೀವಿ. ಪೂಜೆ ಮಾಡೋಷ್ಟರಲ್ಲಿ ಕರೆಂಟ್ ಕೂಡ ಬಂತು. ಎತ್ತು ಕೂಡ ಅಷ್ಟೇ ಎಲ್ಲ ಪೂಜೆ ಮುಗಿಸ್ಕೊಂಡು ಎಲ್ಲರೂ ಕೂಡ ಪೂಜೆ ಅಂದರೆ ಎಲ್ಲರೂ ಕೂಡ ಊದುಬತ್ತಿ ಎಲ್ಲ ಬೆಳಗ್ಬಿಟ್ಟು ಎಡೆ ಕೂಡ ರೆಡಿ ಮಾಡಿದ್ರಲ್ವ ತಂದರು. ಒಂದು ದೀಪಕ್ಕೆ ಅಂತ ಒಂದು ಎಡೆ ತೊಗೊಂಬಂದರು, ಒಂದು ಬಸವಣ್ಣಗೆ ಅಂತ ಒಂದು ಎಡೆ ತೊಗೊಂಬಂದಿದ್ರು ನಮ್ಮ ಅತ್ತೆ. ದೀಪಕ್ಕೂ ನನ್ನ ಮೈನ ಎಡೆ ಹಿಡ್ಬಿಟ್ಟು ಬಸವಣ್ಣಗೂ ಎಡೆ ಹಿಡ್ಬಿಟ್ಟ. ಹಾಗೆ ಇನ್ನೊಂದು ವಿಶೇಷತೆ ಏನಂದರೆ, ಮಾಂಗಲ್ಯ ತಾಳಿ ಇರುತ್ತಲ್ವ, ಆ ತಾಳಿನ ಬಸವಣ್ಣನಿಗೆ ಪೂಜೆ ಮಾಡಾದ ನಂತರ ಬಸವಣ್ಣನ ಪಾದಕ್ಕೆ ಇಟ್ಬಿಟ್ಟು ನಮಸ್ಕಾರ ಮಾಡ್ತಾರಂತೆ. ತುಂಬ ಚೆನ್ನಾಗಿತ್ತು. ನಾನು ಇದು ಹೊಸ್ದಾಗಿ ಇವತ್ತೇ ನೋಡ್ತಿರುವಂಥದ್ದು. ಎಷ್ಟು ಚೆನ್ನಾಗಿರುತ್ತೆ ಹಳ್ಳಿಯ ಪದ್ಧತಿ ಅಂತ ಕೂಡ ನೋಡಿ ನೋಡಿ ಬೇಕಾದ್ರೆ ನಾನು ತೋರಿಸ್ತೀನಿ. ಆ ಕ್ಲಿಪ್ಪಿಂಗ್ಸ್ ಕೂಡ ಹಾಕಿದ್ದೀನಿ. ನನ್ನ ಮೈದ ಎಡೆ ಹಿಡಿತಾ ಇದ್ದ. ಅಂದರೆ ಹೋಳಿಗೆ ಸೀಕರ್ಣೆ ಎಲ್ಲ ಮಾಡಿದರು ಅಮ್ಮ. ಈ ಥರ ಮಾಡಿಲ್ಲ ಅನ್ನೋಂಗಿಲ್ಲ, ಹಬ್ಬಕ್ಕೆ ಏನೇನು ಬೇಕೋ ಎಲ್ಲ ಥರದ್ದು ಕೂಡ ಅಡುಗೆ ಮಾಡಿದರು.
ಅವನು ಕೂಡ ಎಲ್ಲ ಎಡೆ ಹಿಡಿದ್ಬಿಟ್ಟ. ನೋಡಿ, ನನ್ನ ಅತ್ತೆ ತಾಳಿ ಕೂಡ ಬಿಡಿಸ್ಕೊಟ್ರು. ನೋಡಿ, ಈಗ ಅದನ್ನು ಬಸವಣ್ಣನ ಪಾದಕ್ಕೆ ಹಿಡಿದ್ಬಿಟ್ಟು ನಮಸ್ಕಾರ ಮಾಡ್ತಾರೆ. ಅಂದರೆ ಆ ಚಿನ್ನದಂಗೆ ಬೆಳೆ ಬರಲಿ ಅಂತ ಹೇಳಿ ಅದನ್ನು ಎಲ್ಲರ ಕೈಲೂ ಕೊಟ್ಟು ಬಸವಣ್ಣನ ಕಾಲಿಗೆ ಮುಟ್ಸ್ಕೊಳ್ತಾರೆ. ನೋಡಿ, ನನ್ನ ಮೈದ ಪೂಜೆ ಎಲ್ಲ ಮುಗಿಸಾದ ನಂತರ ಅದು ತಾಳಿನ ಬಸವಣ್ಣನ ಕಾಲಕ್ಕೆ ಪಾದಕ್ಕೆ ಮುಡಿಸ್ಬಿಟ್ಟು ಕೊಡ್ತಾರೆ. ಅಂದರೆ ಎಲ್ಲರ ಕೈಲೂ ಕೊಡ್ತಾರೆ, ಎಲ್ಲರೂ ಮುಡಿಸ್ಬಿಟ್ಟು ಕೊಡ್ತಾರೆ. ಚಿನ್ನದಂಗೆ ಬೆಳೆ ಬರಲಿ, ಚೆನ್ನಾಗಿ ಬೆಳೆ ಎಲ್ಲ ವೃದ್ಧಿ ಆಗಲಿ ಅನ್ನೋದೊಂದು ಸಂಪ್ರದಾಯ ಅಂತೆ. ಹಾಗಾಗಿ ತಾಳಿನ ಬಸವಣ್ಣ ಪಾದಕ್ಕೆ ಮುಟ್ಟಿಸ್ಬಿಟ್ಟು ಕೊಡ್ತಾರೆ. ಎಲ್ಲರೂ ಕೂಡ ಅಷ್ಟೇ, ನಾನು ಕೂಡ ಅಷ್ಟೇ ತಾಳಿನ ಬಸವಣ್ಣ ಪಾದಕ್ಕೆ ಮುಟ್ಟಿಸಿ ಪೂಜೆ ಕೂಡ ಮುಗಿಸಿದೆ. ತುಂಬ ಖುಷಿ ಆಯಿತು. ಹಳ್ಳಿಯಲ್ಲೆಲ್ಲ ಈ ಪದ್ಧತಿ ಇದೆ ಅಲ್ವಾ, ನಿಮ್ಮ ಸೈಡು ಇದೆಯಾ? ನೀವು ಇದೇ ರೀತಿ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡಿ, ನಮಗೂ ಗೊತ್ತಾಗುತ್ತೆ ಎಲ್ಲ ಕಡೆ ಈ ರೀತಿ ಪದ್ಧತಿ ಇದೆ ಅಂತೇಳಿ. ತುಂಬ ಚೆನ್ನಾಗಿತ್ತು ಕೂಡ ಹಬ್ಬ. ಎಲ್ಲರೂ ಕೂಡ ಇದ್ವಲ್ವ, ಪಾಪು ಕೂಡ ಇದ್ದ, ಒಂಥರ ಚೆನ್ನಾಗಿತ್ತು ಹಬ್ಬ. ಎಲ್ಲರ ಮನೆಯಲ್ಲೂ ಮಾಡ್ತಾರೆ ಆ ಊರಲ್ಲಿ. ಯಾರ್ಯಾರ ಮನೆ ಬಸವಣ್ಣ ಇದೆಯೋ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಈ ರೀತಿ ಮಾಡ್ತಾರಂತೆ. ತುಂಬ ಚೆನ್ನಾಗಿ ಕೂಡ ಇತ್ತು ಹಬ್ಬ. ಹಬ್ಬಕ್ಕೆ ಅಡುಗೆ ಕೂಡ ಚೆನ್ನಾಗಿತ್ತು. ಹಬ್ಬದ ಅಡುಗೆ ಮಾಡಿದ್ರಲ್ವ ಅತ್ತೆ ಕೂಡ, ತುಂಬ ಚೆನ್ನಾಗಿತ್ತು. ಹಾಗೆ ಅಜ್ಜಿ ಕೂಡ ಬಂದಿದ್ದರು. ನೋಡಿ, ಆ ಎಡೆ ಕೂಡ ಬಸವಣ್ಣ ಕೊಡ್ತಾರೆ. ದೀಪದ ಎಡೆ ಮಾತ್ರ ಊಟ ಮಾಡ್ತಾರೆ, ಯಾರಾದರೂ ಒಬ್ಬರು ಅಷ್ಟರಲ್ಲಿ ಒಬ್ಬರು ಊಟ ಮಾಡ್ಬೋದು, ಇಲ್ಲ ಅದು ಬಸವಣ್ಣಗೆ ಕೊಡ್ಬೋದು. ನನ್ನ ಮೈದ ಅದನ್ನು ಕೂಡ ಬಸವಣ್ಣಗೆ ಕೊಟ್ಟ. ಬಾಳೆ ಎಲೆ ಎಡೆ ಕೂಡ ಬಸವಣ್ಣನಿಗೆ ಕೊಟ್ಟ. ಬಸವಣ್ಣ ಕೂಡ ಎಲ್ಲ ತಿಂದಾದಮೇಲೆ, ಕಾಳನ್ನು ಕೂಡ ಎಲ್ಲ ತಿಂದಾದಮೇಲೆ ಬಸವಣ್ಣನೂ ಕೂಡ ದನದ ಕೊಟ್ಟಿಗೆಯಲ್ಲೇ ಕಟ್ಬಿಟ್ಟು ಬಂದು ಅದು ಆಶೀರ್ವಾದ ಎಲ್ಲ ಪ್ರತಿಯೊಬ್ಬರು ಕೂಡ ತಾಳಿ ಮುಟ್ಟಿ ಆಶೀರ್ವಾದ ಪಡ್ಕೊಳ್ತಾರೆ. ನೋಡಿ, ನನ್ನ ಮೈನ ಕೂಡ ನಮ್ಮ ಮಾವ ಕೂಡ ಪೂಜೆ ಮಾಡಿದರು, ನಾವು ಕೂಡ ಪೂಜೆ ಮುಗಿಸ್ಕೊಂಡ್ಬಂದ್ವಿ. ಅತ್ತೆ ಬರೋಷ್ಟ್ರೊಳಗಡೆ ಅಡುಗೆ ಎಲ್ಲ ಮಾಡಿದರು ಅಂತ ಹೇಳಿದ್ನಲ್ಲ. ನೋಡಿ, ಎಲ್ಲ ರೀತಿ ಹೋಳಿಗೆ ಎಲ್ಲ ಮಾಡಿ ತೆಗ್ದಿಟ್ಟಿದ್ರಲ್ಲೇ. ಅಂದರೆ ಅಜ್ಜಿನೂ ಬಂದಿದ್ರಲ್ವ, ಹಾಗಾಗಿ ಬೇಗ ಅಡುಗೆ ಮಾಡಿದ್ದಾರೆ. ನೋಡಿ, ಹೋಳಿಗೆ ಹಾಗೆ ಬಿಳಿ ಹೋಳಿಗೆ ಅಂತ ಮಾಡ್ತಾರೆ, ಅದು ಕೂಡ ಮಾಡಿದರು ನಮ್ಮತ್ತೆ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನೋಡಿ, ಎಷ್ಟು ಮುದ್ರು ಮಾಡಿದರೂ ಕೂಡ ಅಂದರೆ ಹರಿಯೋದಿಲ್ಲ. ನೋಡಿ, ನಾನು ಅದನ್ನು ಮುದ್ರು ಕೂಡ ಮಾಡಿದರೆ ಅದೊಂದು ಸ್ವಲ್ಪನೂ ಕೂಡ ಎಲ್ಲೂ ಕೂಡ ಹರಿದಿಲ್ಲ. ಎಷ್ಟು ಹೂನಂಗಿರುತ್ತೆ ಬಿಳಿ ಹೋಳಿಗೆ, ತುಂಬ ಚೆನ್ನಾಗಿತ್ತು ಹೋಳಿಗೆ ಮಾತ್ರ. ಇದು ಯಾವ ರೀತಿ ಮಾಡ್ತಾರೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ತುಂಬ ಚೆನ್ನಾಗಿತ್ತು ಬಿಳಿ ಹೋಳಿಗೆ. ಹಾಗೆ ಅದಕ್ಕೆ ಅದ್ರ ಜೊತೆ ಮಾವಿನ ಹಣ್ಣು ಹಾಗೆ ಬಾಳೆಹಣ್ಣು ಎರಡೂ ಸೇರಿ ಸೀಕರಣೆ ಕೂಡ ಮಾಡಿದರು. ನೋಡಿ, ಎಷ್ಟು ಚೆನ್ನಾಗಿದೆ. ಬೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ ಇವ್ರು, ಯಾವುದೇ ರೀತಿ ಸಕ್ಕರೆ ಯೂಸ್ ಮಾಡಿಲ್ಲ. ಸೀಕರಣೆ ಕೂಡ ಮಾಡಿದರು. ಅಂದರೆ ರಸ್ಪುರಿ ಮಾವಿನ ಹಣ್ಣು ತೊಗೊಂಡು ಮಾಡಿದ್ದಂತೆ ಅವರು. ತುಂಬ ಸ್ವೀಟಾಗಿತ್ತು. ಹಾಗೆ ಪಲ್ಯ, ಕೋಸಂಬರಿ, ಹಪ್ಪಳ, ಸಂಡಿಗೆ, ಅನ್ನ, ಹೋಳಿಗೆ, ಸಾಂಬಾರು ಪ್ರತಿಯೊಂದು ಕೂಡ ಮಾಡಿದರು. ನೋಡಿ, ನಾನು ತೋರಿಸ್ತಿದ್ದೀನಿ ಒಂದೊಂದೇ ಐಟಮ್ಸ್ನ. ನೋಡಿ, ಬಟಾಣಿ ಬೀನ್ಸಿನ ಕಾಳಿನ ಪಲ್ಯ ಹಾಗೆ ಕಡಲೆಕಾಳು ಕೂಡ ಯೂಸ್ ಮಾಡಿದ್ರಂತೆ. ಚೆನ್ನಾಗಿತ್ತು, ಒಳ್ಳೆ ಹಬ್ಬದ ಅಡುಗೆ ಕೂಡ ಭರ್ಜರಿಯಾಗಿತ್ತು.
ನೀವು ಕಾರ ಹುಣ್ಣಿಮೆಗೆ ಈ ರೀತಿ ಎಲ್ಲ ಅಡುಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನೋಡಿ, ಅನ್ನ ಕೂಡ ಮಾಡಿದರು, ಹೋಳಿಗೆ ಸಾಂಬಾರು ಕೂಡ ರೆಡಿಯಾಗಿತ್ತು, ಕುದೀತಾ ಇತ್ತು, ಸೊಕ್ಕ ಸ್ಮೆಲ್ ಘಮ ಕೂಡ ಇತ್ತು. ನೋಡಿ, ನಾನೆಲ್ಲ ಕೂಡ ಒಂದು ಟೈಮ್ ತೋರಿಸ್ತೀನಿ ಯಾವ ಏನೆಲ್ಲ ಅಡುಗೆ ಮಾಡಿದ್ದಾರೆ ಅಂತೇಳಿ. ಒಂದು ಟೈಮು ಬಿಳಿ ಹೋಳಿಗೆ, ಹಪ್ಪಳ, ಸಂಡಿಗೆ, ಸೀಕರ್ಣೆ ಹಾಗೆ ಪಲ್ಯ. ನಾನು ಕೂಡ ಊಟ ಮಾಡಿರಲಿಲ್ವಲ್ಲ, ಹಾಗಾಗಿ ಅಷ್ಟು ಕುತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ ಅಂತೇಳಿ ರೆಡಿ ಮಾಡಿದ್ವಿ. ನಾನು ಬಸ್ಸಲ್ಲಿ ಕೂಡ ಏನೂ ತಿಂದಿರಲಿಲ್ಲ, ಸಖತ್ ಹಸಿವಾಗಿತ್ತು. ಹೆಂಗಿದ್ರು ಅಡುಗೆ ಮಾಡಿದ್ರಲ್ಲ, ಬಂದು ಊಟ ಮಾಡಿದ್ರೆ ಆಗುತ್ತೆ ಅಂತೇಳಿ ಅಂದರೆ ತೊಗೊಂಡಿದ್ದೆ. ಚಿಕ್ಕ ಪುಟ್ಟ ಐಟಮ್ಸ್ ತಿಂದಿದ್ದೀನಿ, ಬಿಸ್ಕೆಟ್ ಅದೆಲ್ಲ ತೊಗೊಂಡಿದ್ದೆ ಪಾಪುಗೆ ಅಂತ. ನಾನು ಅದು ಸ್ವಲ್ಪ ಸ್ವಲ್ಪ ತಿಂದಿದ್ದೀನಿ. ಆದರೂ ಕೂಡ ತುಂಬ ಹೊಟ್ಟೆ ಹಸಿವಿತ್ತು. ಬೆಳಗ್ಗೆ ಟಿಫನ್ ಅಂದರೆ ಇಡ್ಲಿ ತಿನ್ಕೊಂಬಿಟ್ಟು ಹೋಗಿದ್ದೆ ಮೆಜೆಸ್ಟಿಕ್ಕಲ್ಲಿ, ಹಾಗಾಗಿ ಹೊಟ್ಟೆ ಕೂಡ ಹಸ್ದಿತ್ತು. ಹಾಗಾಗಿ ಎಲ್ಲರೂ ಊಟ ಮಾಡ್ತಾಯಿದ್ರು. ಅತ್ತೆ ನೀನು ಊಟ ಮಾಡು, ಆಮೇಲೆ ಅವ್ರು ಊಟ ಮಾಡ್ತಾರೆ ಅಂದರು. ಇಲ್ಲ, ಅವ್ರಿಗೆಲ್ಲ ಬಡಿಸ್ಬಿಟ್ಟೆ ಊಟ ಮಾಡ್ತೀನಿ ಅಂತ ಹೇಳಿದೆ. ಸರಿ ಆಯಿತು, ಹಾಗೆ ಮಾಡು. ಹಾಗಾಗಿ ಅವರೆಲ್ಲರೂ ಊಟಕ್ಕೆ ಕೂತಿದ್ರು. ಬಾಳೆ ತಲೆಗೆ ಊಟ ಮಾಡ್ತಾರಲ್ವ, ಹಾಗಾಗಿ ಅವ್ರಿಗೆಲ್ಲ ಬಡಿಸ್ಬಿಟ್ಟು ಬಂದು ನಾನು ಕೂಡ ಊಟಕ್ಕೆ ಅಂತ ಹಾಕ್ಕೊಂಡೆ. ನಾನು ಒಂದು ಹೋಳಿಗೆ ಹಾಗೆ ಸ್ವಲ್ಪ ಸೀಕರ್ಣೆ ಕೂಡ ಹಾಕ್ಕೊಂಡು ಸ್ವಲ್ಪ ಪಲ್ಯ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಊಟ ಮಾಡಿದೆ, ತುಂಬ ರುಚಿಯಾಗಿತ್ತು. ಹಬ್ಬದ ಊಟನೇ ಆಗಲ್ವಾ, ತುಂಬ ಚೆನ್ನಾಗಿತ್ತು. ಹಬ್ಬದ ಟೈಮಲ್ಲಿ ಮಾತ್ರ ಈ ರೀತಿ ಊಟ ಸವಿಯೋದು ಕೂಡ. ತುಪ್ಪ ಕೂಡ ಇತ್ತು, ತುಪ್ಪನೂ ಹೋಳಿಗೆ ಮೇಲೆ ಹಾಕ್ಕೊಂಡು ಪಾಪು ಕೂಡ ಹೋಳಿಗೆನೇ ತಿನ್ನಿಸ್ದೆ, ಮತ್ತೆ ನಾನು ಸಪ್ರೇಟಾಗಿ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಅವನು ಕೂಡ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ಟು ಬಂದ ನಂತರ ನಾನು ಕೂಡ ಊಟ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು ಊಟ ಕೂಡ, ಸಖತ್ತಾಗಿತ್ತು ಹೋಳಿಗೆ ಊಟ. ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ, ಅದೊಂಥರ ಖುಷಿನೇ ಬೇರೆ. ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಮಾತಾಡ್ಕೊಂತ ಊಟ ಮಾಡೋದು. ಸುಮಾರು ದಿವಸ ಆಗಿತ್ತಲ್ವ, ಊರಿಗೆ ಕೂಡ ಬಂದಿರಲಿಲ್ಲ. ಹಾಗೆ ನಮ್ಮ ಮನೆಯವ್ರ ಅಜ್ಜಿ ಕೂಡ ಬಂದಿದ್ದರು, ಅವರು ಕೂಡ ಅಷ್ಟೇ ಸುಮಾರು ದಿವಸ ಆಗಿತ್ತು ಸಿಕ್ಕಿರಲಿಲ್ಲ. ಅವ್ರ ಜೊತೆ ಕೂಡ ಮಾತಾಡ್ಕೊಳ್ತಾ ಊಟ ಮಾಡಿದ್ದೇ ಗೊತ್ತಾಗಲಿಲ್ಲ, ಬೇಗ ಬೇಗ ಊಟ ಕೂಡ ಮಾಡಿದ್ವಿ. ಪಾಪುಗೆ ಆಲ್ರೆಡಿ ಊಟ ಮಾಡಿಸ್ಬಿಟ್ಟೆ, ಮಲಗಿಸ್ಬಿಟ್ಟಿದ್ದೆ. ಆ ಬಸವಣ್ಣ ಪೂಜೆ ಕೂಡ ಮಾಡಿದ್ವಲ್ವ, ಅಲ್ಲೂ ಕೂಡ ಸುಮಾರಷ್ಟು ಫೋಟೋ ತೆಗೆಸ್ಕೊಂಡ್ರು ನನ್ನ ಮೈದ ನಮ್ಮ ಪಾಪು ಕೂಡ. ತುಂಬ ಚೆನ್ನಾಗಿತ್ತು ಕೂಡ ಹಬ್ಬ. ನನಗಂತೂ ತುಂಬ ಖುಷಿಯಾಯಿತು ಹಬ್ಬಕ್ಕೆ ಬಂದಿದ್ದು. ಇದು ನಾನು ಮೊದಲನೇ ಸರಿ ಹಬ್ಬಕ್ಕೆ ಬಂದಿದ್ದಲ್ವ, ತುಂಬ ಚೆನ್ನಾಗಿತ್ತು ಕೂಡ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನೆಲ್ಲ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀವಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನನ್ನ ಚಾನಲ್ ನೋಡ್ತಾಯಿರಿ, ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you for watching.